ಕಳೆದ ಸೋಮವಾರ ಹಿಡಿದು ಭಾನುವಾರದವರೆಗೂ ಯಾವ ಬ್ಯಾಟ್ಸ್ಮನ್ ಅತ್ಯುತ್ತಮ ಪ್ರದರ್ಶನ ಕೊಟ್ಟಿದ್ದಾರೆ ಎಂದು ಈ ವಿಡಿಯೋದಲ್ಲಿ ನೋಡೋಣ. ಮೊದಲನೇ ಪ್ಲೇಯರ್ ಪಂಜಾಬ್ನ ನಾಯಕ ಶ್ರೇಯಸ್ ಅಯ್ಯರ್. ಹೌದು, ಇವರು ಈ ವರ್ಷ ತುಂಬಾ ಅಬ್ಬರಿಸ್ತಾ ಇದ್ದಾರೆ. ಕೇವಲ ಒಂದೇ ಮ್ಯಾಚ್ ಆಡಿದ್ದು ಶ್ರೇಯಸ್ ಅಯ್ಯರ್ ಅವರು ಬರೋಬ್ಬರಿ 97 ರನ್ ಗಳಿಸಿದರು ಗುಜರಾತ್ ಟೈಟನ್ಸ್ ವಿರುದ್ಧ. ಎರಡನೇ ಪ್ಲೇಯರ್ ಕೋಲ್ಕತ್ತಾದ ಕ್ವಿಂಟನ್ ಡಿಕಾಕ್. ಹೌದು, ಎರಡು ಪಂದ್ಯಗಳಲ್ಲಿ ಫ್ಲಾಪ್ ಆಗಿದ್ದ ಕ್ವಿಂಟನ್ ಡಿಕಾಕ್ ಮೂರನೇ ಪಂದ್ಯದಲ್ಲಿ ಅಬ್ಬರಿಸಿ ಬೊಬ್ಬೆರಿದರು. ಹೌದು, ಇವರು ಕೂಡ 97 ರನ್ ಗಳಿಸಿದರು ರಾಜಸ್ಥಾನ್ ರಾಯಲ್ಸ್ ವಿರುದ್ಧ ಪಂದ್ಯದಲ್ಲಿ. ಇನ್ನು ಮೂರನೇ ಪ್ಲೇಯರ್ ಆಗಿ ರಾಜಸ್ಥಾನ್ ರಾಯಲ್ಸ್ನ ನಿತೀಶ್ ರಾಣಾ. ಹೌದು, ಈ ಬಾರಿಯೂ ಇವರು ಕೂಡ ಎರಡು ಪಂದ್ಯಗಳಲ್ಲಿ ಫ್ಲಾಪ್ ಆಗಿದ್ದರು. ಆದರೆ CSK ವಿರುದ್ಧ ಬರೋಬ್ಬರಿ 81 ರನ್ ಗಳಿಸುವ ಮೂಲಕ ಫಾರ್ಮ್ಗೆ ಮರಳಿದ್ದಾರೆ. ಇನ್ನು ನಾಲ್ಕನೇ ಪ್ಲೇಯರ್ LSGನ ಸ್ಫೋಟಕ ಬ್ಯಾಟ್ಸ್ಮನ್ ನಿಕೋಲಸ್ ಪೂರನ್. ಹೌದು, ಈ ವರ್ಷ ಇವರ ಬ್ಯಾಟಿಂಗ್ ತುಂಬಾ ಅದ್ಭುತವಾಗಿ ಮೂಡಿ ಬರ್ತಾ ಇದೆ. ಹೌದು, ಇವರು DC ವಿರುದ್ಧ 75 ರನ್ಗಳ ಮೊತ್ತ ಕಲೆ ಹಾಕಿದ್ದರು. ಐದನೇ ಪ್ಲೇಯರ್ SRHನ ಹೊಸ ಪ್ರತಿಭೆ ಅನಿಕೇತ್ ವರ್ಮಾ. ಎಲ್ಲ ಬ್ಯಾಟ್ಸ್ಮನ್ಗಳು ಫ್ಲಾಪ್ ಆದ ನಂತರ ಈ ಬ್ಯಾಟ್ಸ್ಮನ್ ಮಿಂಚಿದ್ದರು. DC ವಿರುದ್ಧ 74 ರನ್ ಗಳಿಸಿ SRHಗೆ ಒಂದು ಸ್ತಂಭವಾದರು. ಆರನೇ ಪ್ಲೇಯರ್ ಸಾಯಿ ಸುದರ್ಶನ್. ಹೌದು, GT ಪರ ಆಡುವ ಸಾಯಿ ಸುದರ್ಶನ್ ತಮ್ಮ ಫಾರ್ಮ್ನ ಕಂಟಿನ್ಯೂ ಮಾಡ್ತಾನೆ ಬಂದಿದ್ದಾರೆ ಈ ಸೀಸನ್ ಕೂಡ. ಹೌದು, ಪಂಜಾಬ್ ಕಿಂಗ್ಸ್ ವಿರುದ್ಧ ಸಾಯಿ ಸುದರ್ಶನ್ ಬರೋಬ್ಬರಿ 74 ರನ್ ಕಲೆ ಹಾಕಿದ್ದರು. ಏಳನೇ ಪ್ಲೇಯರ್ ಮಿಚೆಲ್ ಮಾರ್ಷ್. ಹೌದು, ಈ ಬಾರಿ ಆಡಮ್ ಮಾರ್ಕ್ರಮ್ನೊಂದಿಗೆ ಓಪನಿಂಗ್ ಮಾಡ್ತಾ ಇರುವ ಮಿಚೆಲ್ ಮಾರ್ಷ್ ತುಂಬಾ ಅದ್ಭುತವಾಗಿ ಬ್ಯಾಟಿಂಗ್ ಮಾಡಿದ್ದಾರೆ. ಡೆಲ್ಲಿ ವಿರುದ್ಧ 72 ರನ್ ಗಳಿಸಿ ಒಳ್ಳೆಯ ಓಪನಿಂಗ್ ಪೇರ್ ಕೊಟ್ಟಿದ್ದರು. ಎಂಟನೇ ಪ್ಲೇಯರ್ ಮತ್ತೆ ನಿಕೋಲಸ್ ಪೂರನ್. ಹೌದು, ಇವರ ರನ್ ಅಬ್ಬರ ಇಲ್ಲಿವರೆಗೂ ನಿಲ್ತಾನೇ ಇಲ್ಲ ಅಂತಲೇ ಹೇಳಬೇಕು ನಿಕೋಲಸ್ ಪೂರನ್ ಅವ್ರದ್ದು. ಮತ್ತೆ SRH ವಿರುದ್ಧ 70 ರನ್ಗಳನ್ನು ಕಲೆ ಹಾಕಿದ್ದಾರೆ. ಒಂಬತ್ತನೇ ಪ್ಲೇಯರ್ ಅಶುತೋಷ್ ಶರ್ಮಾ. ಹೌದು, ಒಳ್ಳೆಯ ಫಿನಿಷರ್ ಎಂದೇ ಖ್ಯಾತಿ ಪಡೆದ ಅಶುತೋಷ್ ಶರ್ಮಾ ಈ ಬಾರಿ ಜಾಸ್ತಿ ಓವರ್ನ ಬ್ಯಾಟಿಂಗ್ ಮಾಡೋಕೆ ಸಿಕ್ಕಿತ್ತು. ಆದ ಕಾರಣ ಇವರು LSG ವಿರುದ್ಧ ಬರೋಬ್ಬರಿ 66 ರನ್ ಗಳಿಸಿದರು. ಇನ್ನು 10ನೇ ಪ್ಲೇಯರ್ ಮತ್ತೆ ಸಾಯಿ ಸುದರ್ಶನ್. ಹೌದು, ಇವರ ಫಾರ್ಮ್ ಟಾಪ್ ನಾಚ್ ಆಗಿದೆ ಈ ಸೀಸನ್ ಕೂಡ. ಸೊ ಮತ್ತೆ ಮುಂಬೈ ವಿರುದ್ಧ ಪಂದ್ಯದಲ್ಲಿ ಸಾಯಿ ಸುದರ್ಶನ್ 63 ರನ್ ಕಲೆ ಹಾಕುವ ಮೂಲಕ ಟಾಪ್ 10ನಲ್ಲಿದ್ದಾರೆ. ಸೊ ಈ ಎಲ್ಲ ಆಟಗಾರರಲ್ಲಿ ನಿಮ್ಮ ನೆಚ್ಚಿನ ಆಟಗಾರ ಯಾರು ಎಂದು ಕಾಮೆಂಟ್ನಲ್ಲಿ ಬರೆದು ತಿಳಿಸಿ.